Love him the way he is.
Hmm hmm
You don't have to change for somebody. ಓದೋದು ನನಗೆ ಹವ್ಯಾಸ ಅಲ್ಲ, ಒಂಥರ ಹುಚ್ಚೆ.
ಹುಚ್ಚು ಮಾಡಿ ವಲ್ಯನ ಬ್ಯಾಡ ಬಡತನ ನೋಡಿ.
ಎಲ್ಲರೂ ಹೇಳ್ತಾರೆ ಕನ್ನಡಕ್ಕೆ ಹೋರಾಡಬೇಕು ಅಂತ.
ಪ್ರಸಿದ್ಧಿ ಆಗಿದೆ.
ಹ್ಮ್
ನಿಜಕ್ಕೆ ಸೇವೆ ಮಾಡ್ತಾ ಇರೋದು ನೀವು.
ದೊಡ್ಡ
ಸಾಹಿತ್ಯ ಉಳಿಸ್ತಾ ಇದ್ದೀರಾ, ಬೆಳೆಸ್ತಾ ಇದ್ದೀರಾ, ಅದು ಸೇವೆ ನಿಜ.
ತುಂಬ.
ಈ Rashmi Muttu Janapada Premigalu ಅನ್ನುವ ಒಂದು ಚಾನಲ್ ದಯವಿಟ್ಟು ಎಲ್ಲರೂ ನೋಡಿ, ಯೂಟ್ಯೂಬ್ ಚಾನಲ್.
ಇದರಿಂದ ನಿಮ್ಗೆ ಏನು ಉಪಯೋಗ ಇದೆ ಮೇಡಮ್? ಏನಾದ್ರು ಯೂಸ್ ಇದೆನಾ, ಬೆನಿಫಿಟ್ ಇದೆನಾ, ಯಾಕೆ ಮಾಡ್ತಿದ್ದೀರಿ ಅಂತ?
ಇದು ನನಗೆ ಯೋಗ. Shivakote ಯಲ್ಲಿ ಲೈಬ್ರರಿ ಅನ್ನೋದಿಲ್ಲ.
ಹಾಯ್ ಎಲ್ಲರಿಗೂ, ನೀವಿವತ್ತು ನೋಡಾಕತ್ತೀರಿ ಲತಾ ಶ್ರೀನಿವಾಸ್ ಅವರು ಮತ್ತು ಶ್ರೀನಿವಾಸ್ ಅವರ ಉಚಿತ ಗ್ರಂಥಾಲಯ Shivakote ಒಳಗಿರೋದು. ಇದು ಗ್ರಂಥಾಲಯ ಅಲ್ದೇನೆ ಹಲವು ಕಲೆಗಳ ತರಬೇತಿ ಕೇಂದ್ರ ಆಗೈತಿ. ಎಂಥ ಕಲೆಯಪ್ಪ ಅಂತ ನೀವು ಯೋಚನೆ ಮಾಡಾಕತ್ತಿದ್ರ ಈ ಕಲೆಗಳನ್ನು ಹೇಳ್ಕೊಡೋದು ಯಾರು ಈಸಿಯಾಗಿ ಫ್ರೀ ಆಗಂತೂ ಹೇಳ್ಕೊಡಂಗಿಲ್ಲ. ಇವ್ರು ಅದನ್ನು ಫ್ರೀಯಾಗಿ ಹೇಳ್ಕೊಡತ್ತಾರ. ಅದು ಬಂದು ಮಂಡಲ, ವರ್ಲಿ, caligraphy ಆರ್ಟ್ನ. ಅದಷ್ಟೇ ಅಲ್ಲದೆ ಇವರು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ ಪ್ರಾಜೆಕ್ಟ್ ವರ್ಕ್ಗೂ ಸಹ ಹೆಲ್ಪ್ ಮಾಡಿಕೊಡ್ತಾರೆ. ಆ್ಯಂಡ್ ಇವ್ರದ್ದು ಯೋಜನೆಗಳು ಯೋಜನೆಗಳು ಭಾಳ ಚಲೋ ಅದಾವ. ಅದು ಬರೀ ಉಚಿತವಾಗಿ. ಅವ್ರದ್ದು ನೆಕ್ಸ್ಟ್ ಸ್ಟೆಪ್ ಬಂದು ಫ್ರೀಯಾಗಿ ಕಂಪ್ಯೂಟರ್ ಕ್ಲಾಸಸ್ ಕೊಡೋದು. ಸೊ ಕಂಪ್ಲೀಟ್ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಓ, ಅದು ನೆಮ್ಮದಿ, ಇದು ಸಮೃದ್ಧಿನ ಸರ್?
ಹೌದು, ನೆಮ್ಮದಿ ಸಮೃದ್ಧಿ ರಮಣೀಯ.
ಹಾಂ.
ಹೋಗ್ರಿ ಮೇಲ್ಗಡೆ.
ನಮಸ್ಕಾರ ನಮ್ಮ ಮಂದಿಗೆ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಸೊ ನೀವು ನೋಡಾತೀರಿ, ಇವ ಇದು ನಾವು ಬಂದೇವಿ ಗ್ರಂಥಾಲಯಕ್ಕೆ. ಆ್ಯಕ್ಚುಲಿ ಇದು ಉಚಿತವಾದ ಗ್ರಂಥಾಲಯ ಅಂತ ಹೇಳ್ಬೋದು. ನಾ ಹೇಳೋಕ್ಕಿಂತ ಮೇಡಮ್ ಹೇಳೋದು ಭಾಳ ಇಂಪಾರ್ಟೆಂಟ್ ಇದ್ರಾಗ. ಇವ್ರು ಯಾರು ಏನಂತ ಹೇಳಿ ನೀವು ವಿಚಾರ ಮಾಡತ್ತಿದ್ರ ನಾವು ಅವ್ರ ಬಾಯಿಂದ ಕೇಳೋಣ, ಅವ್ರ ಕಿರು ಪರಿಚಯ ಇನ್ನೂ ಚಲೋ ಇರ್ತೈತಿ ನಮ್ಗಿಂತ ಜಾಸ್ತಿ. ನಮಸ್ತೆ ಮೇಡಮ್, welcome to ನಮ್ಮ ಚಾನಲ್ಗೆ.
ನಮಸ್ತೆ, Thank you.
ಹಾಂ ಮೇಡಮ್, ನಿಮ್ಮ ಹೆಸರು, ನಿಮ್ಮದು ಏನು ವೃತ್ತಿ, ಮತ್ತು ಇದು ಏನಾಯ್ತು, ಏನು ನಡ್ಸಾಕುಂತೀರಿ ಅನ್ನೋದು ಒಂಚೂರು ನಮ್ಮ ಯೂಟ್ಯೂಬ್ ಏನು ವ್ಯೂವರ್ಸ್ಗೆ ಹೇಳ್ರಿ.
ನನ್ನ ಹೆಸರು ಲತಾ ಶ್ರೀನಿವಾಸ್ ತಂತ್ರಿ ಅಂತ ಹೇಳಿ.
ಓಕೆ.
ನಾನು ಮೂಲತಃ ಮಂಗಳೂರಿನವಳು.
ಹಾಂ ಹಾಂ
M A in English literature ಮಾಡಿ ಮೂರು ಪಿ ಎಚ್ ಡಿ ತೊಗೊಂಡಿದ್ದೀನಿ ಇಂಗ್ಲೀಷಲ್ಲಿ.
ಗ್ರೇಟ್. ಮೂರು ಪಿ ಎಚ್ ಡಿ ತಗೊಂಡಿದ್ದಾರೆ ಇವರು. ಆ್ಯಕ್ಚುಲಿ ಇದನ್ನ ರಿಯಾಲಿಟಿ ಒಳಗೆ ಮತ್ತೆ ಯಾರು ಮಾಡೋರು ನಂಗೆ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಕೇಳತ್ತಿದ್ದೆ ಆ್ಯಕ್ಚುಲಿ ಮೇಡಮ್.
ಇಲ್ಲ, ತುಂಬ ಜನ ಮಾಡಿರ್ತಾರೆ, ಮಾಡಿರಬಹುದು, ಗೊತ್ತಿಲ್ಲ.
ಮಾಡಿದ್ದಾರೆ. ಹ್ಞೂ ಹಾಂ
ಓದೋದು ನನಗೆ ಹವ್ಯಾಸ ಅಲ್ಲ, ಒಂಥರ ಹುಚ್ಚೆ.
ಹುಚ್ಚು.
ಯಾ, ಸೊ
ನೆನ್ಪಿಟ್ಕೋರಿ ವರ್ಡ್ ಹುಚ್ಚು, ಹವ್ಯಾಸ ಅಲ್ಲ ಇದು, ಹುಚ್ಚು ಕ್ರೇಜ್ ಅವ್ರಿಗೆ ಅದಂದ್ರೆ.
ಹವ್ಯಾಸ ಅಲ್ಲ.
ಗ್ರೇಟ್.
ಸೊ ಅದು ಇಂಗ್ಲೀಷ್ ಆಗಲಿ ಕನ್ನಡ ಆಗಲಿ ಯಾವುದಾದ್ರೂ ಸರಿ, ಓದೋದು ತುಂಬ ಇಷ್ಟ.
ಹಾ ಹಾ ಓಕೆ.
ಅದಕ್ಕೆ ಪೂರಕವಾಗಿ ನ ಪೂರಕವಾಗಿ ನಮ್ಮ ಯಜಮಾನರು ಯಾವಾಗ ನೋಡಿದ್ರು ಪುಸ್ತಕ ತಂದು ಕೊಡ್ತಾರೆ.
ಓ, ಇದು ಸೀಕ್ರೆಟ್ ಮೇಡಮ್ದು.
ಎಸ್ ಎಸ್ ಸೊ ಹಾಗಾಗಿ ನನ್ನ ಸ್ವಂತ ಕಲೆಕ್ಷನ್ ಒಂದು ಎಂಟುನೂರು ಒಂಬೈನೂರು ಪುಸ್ತಕ ಇತ್ತು.
ಓಕೆ ಓಕೆ. ಹಾಂ,
ಸೊ ಓದೋದೊಂದಿತ್ತು, ಮತ್ತು ಹವ್ಯಾಸಿಯಾಗಿ ಹವ್ಯಾಸ ಅದು ಒಂದು, ಬಟ್ ಪ್ರೊಫೆಷ್ನಲಿ ಟೀಚಿಂಗಲ್ಲಿ ಇದ್ದಿದ್ದರಿಂದ ಮಕ್ಕಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ, ಒಲವು ಜಾಸ್ತಿ.
ಹೌದು. ಹಾಂ ಹಾಂ ಹೌದು. ನೋಡಿದ್ರೆ ಗೊತ್ತಾಗ್ತದೆ ಅಲ್ಲ, ಆಕ್ಚುಲಿ ಎಷ್ಟೊಂದು ಜನ ಮಕ್ಳಿದ್ದಾರೆ, ಇನ್ನೂ ಬರಬೇಕು.
ಸೊ
ಇದೇನ್ ಮಾಡ್ತಿದ್ರಿ ನೀವು ಆಕ್ಚುಲಿ, ಏನು ಹೆಂಗೆ ಅಂತ ಹೇಳಿ?
thank you. ಇದು ನಮ್ಮ ಐಡಿಯಾ ಬಂದಿದ್ದು ಒಂದು ಫ್ರೀ ಲೈಬ್ರರಿ ಮಾಡಬೇಕು. Shivakote ಯಲ್ಲಿ ಲೈಬ್ರರಿ ಅನ್ನೋದಿಲ್ಲ, ಗ್ರಂಥಾಲಯ ಅನ್ನೋದಿಲ್ಲ.
ಹಾಂ.
ಸೊ ಆದ್ದರಿಂದ ಪುಸ್ತಕ ಎಲ್ಲ ಇಟ್ಟು ಮಕ್ಳಿಗೆ ಸ್ವಲ್ಪ ಉಪಯೋಗ ಆಗಲಿ ಅಂತ ನಾವು ಮಾಡಿದ್ದೀವಿ ಬೇಸಿಕಲಿ.
ಹ್ಞೂ ಹ್ಞೂ. ಸೊ ಮೇನ್ ಥಿಂಗ್ ಇದು ಫ್ರೀ, ಉಚಿತವಾಗಿ ಮಾಡ್ತಾ ಇದ್ದಾರೆ. ಆಕ್ಚುಲಿ Shivakote ಯಲ್ಲಿ ಗ್ರಂಥಾಲಯನೇ ಇಲ್ಲ, ಅಂಥದ್ರಲ್ಲಿ ಇವ್ರು ಇದನ್ನ ಇವ್ರಿಗೆ ಉಪಯೋಗ ಆಗುವಂಗ ಇನ್ಕಮ್ ಬರೋ ಥರ ಮಾಡ್ಕೋಬೋದಿತ್ತು, ಬಟ್ ಅವ್ರು ಅದನ್ನ ಉಚಿತವಾಗಿ ಮಾಡತ್ತಾರ. ಒಂದು
ಹೌದು, ಇಲ್ಲಿ ಸಾಧಾರಣ ಒಂದು ಸಾವಿರ ಪುಸ್ತಕ ನಂದಿರಬಹುದು, ತೌಸಂಡ್.
ತೌಸಂಡ್.
ಬಾಕಿ ಎಲ್ಲ ನಾವು ಕೊಂಡ್ಕೊಂಡಿದ್ದು ಅಥವಾ ಡೊನೇಷನ್ ತಗೊಂಡಿದ್ದು ನಾವು ಲೈಬ್ರರಿಗೋಸ್ಕರ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಸೊ ಲೈಬ್ರರಿ ಮಾಡಬೇಕು ಅನ್ನೋದು ನಮ್ಮ ಯಜಮಾನರ ಕನಸು.
ಓಕೆ.
ಈ ಮಕ್ಳಿಗೆ ಯೂಸ್ ಆಗಲಿ ಅಂತ ಇದು ಮಾಡೋದು ಐಡಿಯಾ ಹಾಕಿದ್ವಿ.
ಹ್ಞೂ ಹ್ಞೂ
ಅದೇ ಟೈಮಲ್ಲಿ ನನ್ನ ಸೋದರ ಮಾವನವರ ಮಿಸ್ಸೆಸ್ ಒಬ್ಬರು ಗೀತಾ ಅಂತ ಅವ್ರು ತೀರ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಬಂದು ಫಿಲಾಂಥ್ರಫಿಸ್ಟು, ತುಂಬ ಮಕ್ಕಳಿಗೆ ಅವರು ಓದೋದಕ್ಕೆ ಸಹಾಯ ಮಾಡಿದ್ದಾರೆ.
ಓಹೋ. ಓ.
ಮಾವನವರು ಬಂದು ಡಾಕ್ಟರ್ ಸೀತಾರಾಮ್ ರಾವ್ ಅಂತ, ಮೂಲತಃ ಮಂಗಳೂರಿನವರೇ, ಇಲ್ಲಿ ಆರ್ಥೋಪೆಡಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಅವರು ಮಂಗಳೂರು. ಓಕೆ.
ನಲ್ವತ್ತು ವರ್ಷದಿಂದ ಜನಸೇವೆ ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ನಮ್ಮ ಮಾವನವ್ರ ಹತ್ರ ಕೇಳಿದಾಗ ಅವ್ರ ಖುಷಿಯಲ್ಲಿ ನಾನು ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ.
ಸೊ ಇದನ್ನು ತಂದು ನಾವು ಇದನ್ನು ನಡೆಸ್ತಾ ಇರ್ಬೋದು, ಬಟ್ ಎಲ್ಲ ಕಾರಣಕರ್ತ ಅವರೇ ಡಾಕ್ಟರ್ ಸೀತಾರಾಮ್ ರಾವ್.
ಡಾಕ್ಟರ್ ಸೀತಾರಾಮ್ ನಿಮ್ಮ ಮಾವನವರು.
ಹೌದು, ನಮ್ಮ ತಾಯಿಯವರ ತಮ್ಮ. ಸೊ ಅವರ ಹೆಂಡತಿಯವರ ಹೆಸರಲ್ಲಿ ಇದು ನಡೆಸ್ತಾ ಇದ್ದೀವಿ, ಅದು ಅವ್ರ ಫೋಟೋ ಅಲ್ಲಿದೆ ನೋಡಿ.
ಓಕೆ ಓಕೆ okay okay understood.
So
ಇದರಿಂದ ನಿಮಗೇನು ಉಪಯೋಗ ಇದೆ ಮೇಡಮ್? ಏನಾದ್ರು ಯೂಸ್ ಇದೆನಾ, ಬೆನಿಫಿಟ್ ಇದೆನಾ, ಯಾಕೆ ಮಾಡ್ತಿದ್ದೀರಿ ಅಂತ?
ಇದು ನನಗೆ ಯೋಗ, ಒಂದು ರೀತಿಯ ಯೋಗ ಇದು
ಯೋಗ.
ಯೋಗ.
ಯೋಗದ ಆ್ಯಕ್ಚುಲಿ ಅರ್ಥನೇ ಚೇಂಜ್ ಮಾಡ್ಬಿಟ್ರು ಇವರು.
ನನ್ನ ಫಿಲಾಸಫಿ ತುಂಬ ಸಿಂಪಲ್. ನನ್ನ ಇಂಟ್ರೆಸ್ಟಿಗೆ ಬೇಕಿದ್ದನ್ನು ನಾನು ಕಲ್ತ್ಕೊಂಡೆ. ಅದು caligraphy ಇರ್ಬೋದು, ಪೇಂಟಿಂಗ್ ಇರ್ಬೋದು, ಮಾಡೆಲ್ಸ್ ಇರ್ಬೋದು, ವಾಟೆವರ್.
ಹ್ಞೂ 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 ಹ್ಞೂ
ನನ್ನ ಇಂಟ್ರೆಸ್ಟ್ ಏನು ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತೋ ನಾನು ಕಲ್ತ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಸೊ ನಾ ಹೋದಾಗ ಎಲ್ಲ ನನ್ನ ಜೊತೆ ಬಂದ್ಬಿಡುತ್ತೆ ಅಲ್ವಾ.
ಓಕೆ.
ಸೊ ಇದ್ದಾಗ ನಾಲ್ಕು ಜನಕ್ಕೆ ಹಂಚಬೇಕು ಅನ್ನೋದು ನನ್ನ ಫಿಲಾಸಫಿ.
ಹ್ಞೂ ಹ್ಞೂ. ಗ್ರೇಟ್ ವರ್ಡ್ಸ್ ಆ್ಯಕ್ಚುಲಿ. ತುಂಬ ಒಳ್ಳೆ ವಿಷಯ ತಿಳ್ಕೊಳ್ಳೋದಿದೆ ನಾವು ಇನ್ನೂ ಮೇಡಮ್ ಹತ್ರ, ಇನ್ನೂ ಮಾತಾಡೋಣ ಹೆಚ್ಚಾಗಿ.
ಸೊ ಯಾ,
ಓಕೆ, ಇಲ್ಲಿ ಎಷ್ಟು ಇದಾವೆ? ತೌಸಂಡ್ ಪ್ಲಸ್ ಇದಾವೆ, ಎಷ್ಟು ಇದಾವೆ ಮೇಡಮ್ ಬುಕ್ಸು?
ಇಲ್ಲಿ ಈಗ ನಾಲ್ಕು ಸಾವಿರ ಪುಸ್ತಕ ಇದೆ, ನಾಲ್ಕು ಸಾವಿರ ಪುಸ್ತಕ ಇದ್ದಾವೆ.
ನಾಲ್ಕು ಸಾವಿರ ಪ್ಲಸ್. ಓಕೆ, ಎಲ್ಲ ಅಂದರೆ ಕನ್ನಡ, ಇಂಗ್ಲೀಷ್ ಎಲ್ಲ ಭಾಷೆಲಿ ಇದಾವ ಹೆಂಗೆ?
ಕನ್ನಡ ಆ ಕಡೆ ಫುಲ್ಲು ಕನ್ನಡ ಸೆಕ್ಷನ್ ಇದೆ, ಇದೆಲ್ಲ ಇಂಗ್ಲೀಷ್ ಸೆಕ್ಷನು.
ಹಾಂ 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 ಹಾಂ.
ಇದು ಕಂಪ್ಯೂಟರ್ಸು, ಇಂಜಿನಿಯರಿಂಗು ಎಲ್ಲ, ಕಾಮರ್ಸ್ ಸೆಕ್ಷನ್ನು ಎಲ್ಲ ಇದೆ, ಎಲ್ಲ ಥರ ಬುಕ್ಸು ಇದೆ.
ಹಾಂ ಹಾಂ ಓಕೆ ಓಕೆ ಸೊ ನಿಮ್ದು ಮುಂದೆ ವಿಚಾರ, ಯೋಚನೆ ಅಥವಾ ಯೋಜನೆಗಳು ಅಂದ್ರೆ ಏನದಾವ, ಏನಿರ್ಬೋದ್ರಿ ನಿಮ್ದು?
ಮುಂದಿನ ಯೋಜನೆ ಅಂತ ಏನಿಲ್ಲ.
ಹ್ಞೂ ಹ್ಞೂ
ಸೊ ಬೇಸಿಕ್ಲಿ ಈಗ ಇದು ಏಳನೇ ಬ್ಯಾಚ್ ನಡೀತಾ ಇರೋದು.
ಹ್ಞೂ ಏಳನೇ ಬ್ಯಾಚ್.
ಒಂದು ಒಂದು ಬ್ಯಾಚಲ್ಲಿ ಹತ್ತು ಜನ ಮಕ್ಕಳು ಇರ್ತಾರೆ.
ಹ್ಞೂ ಹ್ಞೂ
ಸೊ ಏಳನೇ ಬ್ಯಾಚ್ ಅಂದರೆ ಎಪ್ಪತ್ತು ಜನ ಮಕ್ಕಳಿಗೆ ಇಲ್ಲಿ ಟ್ರೈನಿಂಗ್ ಆಗಿದೆ.
ಓಕೆ.
ಸೊ ಈ ತಿಂಗಳ ಕೊನೆಯಲ್ಲಿ ಇವ್ರಿಗೆಲ್ಲರಿಗೂ ಕಾಂಪಿಟಿಷನ್ ಇದೆ, ಏನೇನು ಕಲ್ತಿದ್ದಾರೆ ಅವರು.
ಓಹೋ. ಹ್ಞೂ ಹ್ಞೂ
ಸೊ ನಾನು ಎಷ್ಟು ಕಲಿಸಿದ್ದೀನಿ ಅನ್ನೋದು ನನಗೆ ಅದು ಟೆಸ್ಟು.
ಓ, ಇದು ನೋಡಿ, ಆ್ಯಕ್ಚುಲಿ ಇದು ರಿಯಲ್ ಇದು ಟೆಸ್ಟ್ ಇದು.
ಹಾಗೆ
ಇವ್ರನ್ನ ಇವ್ರು ಟೆಸ್ಟ್ ಮಾಡ್ಕೊಂತಿದ್ದಾರೆ ಇಲ್ಲಿ. ಆ್ಯಂಡ್ ಏಳು ಬ್ಯಾಚ್ ಇದಾವೆ ಅಂತ ಹೇಳಿದ್ರಿ ಮೇಡಮ್.
ಹ್ಞೂ
ಯಾವ ಟೈಮಿಂಗಲ್ಲಿ ತಗೊಂತೀರಿ? ಎಷ್ಟು ವರ್ಷ ಆಯ್ತು ನೀವು ಸ್ಟಾರ್ಟ್ ಮಾಡಿದ್ದನ್ನ ಅಂತ?
ಈಗ ಲೈಬ್ರರಿ ಓಪನ್ ಆಗಿದ್ದು ಟ್ವೆಂಟಿ ಒನ್ನಲ್ಲಿ,
Twenty twenty four years ಆಯ್ತು.
ಹದಿನೇಳು.
Four years.
four years, October ಹದಿನೇಳರಂದು ಶುರು ಆಗಿದ್ದು, ಇನಾಗ್ರೇಷನ್ ಆಗಿದ್ದು.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಆಚೆ ಕಂಟಿನ್ಯೂಸ್ ಆಗಿ ಕ್ಲಾಸಸ್ ನಡೀತಾ ಇದೆ. ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಬರ್ತಾರೆ ಮಕ್ಕಳು Every day.
ಹ್ಞೂ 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 Every day? Every day photo.
Saturday ಒಂದು ಬಿಟ್ಟು ಆಲ್ಮೋಸ್ಟ್ ಎವ್ರಿ ಡೇ.
ಹಾಂ ಹಾಂ ಎವ್ರಿ ಡೇ ಬರ್ತೀರಿ. ಓಕೆ.
ಸೊ ಯಾರೂ ತಪ್ಪಿಸಲ್ಲ, ಅದು ಒಂದು ಸಂತೋಷದ ವಿಷಯ.
ಹಾಂ ಹಾಂ ಯಾಕಂದ್ರೆ ಅಷ್ಟು ಇಂಟ್ರೆಸ್ಟಿಂಗ್ ಅದ ರೀ ನಿಮ್ಮ ಟಾಪಿಕ್ಕು.
ಸೊ ಇಲ್ಲಿ ನಾವು ಯಾವುದಕ್ಕೂ ಏನೋ ಚಾರ್ಜ್ ಮಾಡೋದಿಲ್ಲ.
ಹಾಂ
ಮತ್ತು ನನ್ನ ಸ್ಟೂಡೆಂಟ್ಸು ತುಂಬ ಜನ ಇದ್ದಾರೆ, ಎಲ್ಲ ಸ್ಪಾನ್ಸರ್ ಮಾಡ್ತಾರೆ. ಸೊ ಎಲ್ಲ ಮೆಟೀರಿಯಲ್ಲು ತಂದು ನಾನೇ ಕೊಡ್ತೀನಿ ಅವರಿಗೆ.
ಹಾಂ ಹಾಂ ಓಕೆ.
ಸೊ ಯಾವುದೂ ನಮಗೆ ಇದರಿಂದ ದುಡ್ಡು ಮಾಡೋ ಇಂಟೆನ್ಷನ್ ಆಗಲಿ ಎಂಥದ್ದು ಇಲ್ಲ.
ಹ್ಞೂ ಇಲ್ಲ.
ನನಗೆ ಇದನ್ನು ಹೇಳಿದೆ ಅಲ್ವ, ಯೋಗ, ಆ್ಯಂಗರ್ ಮ್ಯಾನೇಜ್ಮೆಂಟು, ಪೇಷನ್ಸು ಎಲ್ಲ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹೌದು, I do agree.
ನನಗದು benefit. And ನನಗಿದು ಇದೆಲ್ಲ ನಾ ಮಾಡಿದೆ ನಾ ಮಾಡಿದೆ ಅಂತ ಹೇಳೋಕ್ಕಿಂತ I would like to say ನಾವು ಮಾಡಿದ್ವಿ.
ಹಾಂ ಹಾಂ ಎಕ್ಸಲೆಂಟ್ ಆ್ಯಕ್ಚುಲಿ ಈ ಮಾತು.
ಸೊ ಅವ್ರ ಸಪೋರ್ಟ್ ಇಲ್ದಿರ ಆಗಲ್ಲ.
ಹಾಂ, ನಾವು ಬರೀ ಒಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆ ಜಾಬ್ ಹೋಗಿ ಬರೋಕ್ಕೆ ನಾನು ಮಾಡಿದೆ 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 ಅಂತೀವಿ. ಇವ್ರು ಇಷ್ಟೆಲ್ಲ ಮಾಡಿ, ಅದು ಆ್ಯಕ್ಚುಲಿ ನಿಮ್ಮದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗ್ಬೇಕು ಮೇಡಮ್. ಅದು ನೀವು ಮಿನಿಯೇಚರ್ ಏನು ಕ್ರಿಯೇಟ್ ಮಾಡಿದ್ದೀರಾ ಅದೆಲ್ಲ. ಸೊ ಅದು ನಾವೆಲ್ಲ ನಿಮ್ಗೆ ನೋ ಆಲ್ the best ಹೇಳ್ತೇವೆ. ಲಘುನ ಮಾಡ್ರಿ, ಗೌರ್ಮೆಂಟ್ ಇದನ್ನ ನೋಡಿ ರೆಕಗ್ನೈಸ್ ಮಾಡಲಿ ಅಂತ ಹೇಳ್ತೇವೆ.
Thank you.
ಆ್ಯಂಡ್ ನೀವು ಇದರಿಂದ ಮತ್ತೆ ಪೊಲಿಟಿಕ್ಸ್ಗೆ ಏನಾದ್ರು ಬರ್ಬೇಕಂತ ಐಡಿಯಾ ಇದೆ?
ಖಂಡಿತ ಇಲ್ಲಮ್ಮ, ಖಂಡಿತ ಇಲ್ಲ. ಪೊಲಿಟಿಕ್ಸು ನನಗೂ ಆಗ್ಬರೋದೇ ಇಲ್ಲ.
ಬಟ್ ಮೇಡಮ್, ನೀವು ಅದ್ರಲ್ಲಿ ಇಲ್ದೇನೆ ಇಷ್ಟೆಲ್ಲ ಹೆಲ್ಪ್ ಮಾಡತ್ತೀರಂದ್ರೆ ಅಲ್ಲಿ ಬಂದ್ರೆ ಇನ್ನೂ ಹೆಚ್ಚಿಂದ ನೀವು ಮಾಡ್ಬೋದಲ್ಲ.
ಅಲ್ಲ, ಇದು ಹೆಲ್ಪ್ ಅಂತ ಬರೋದಿಲ್ಲ, ಇದು ಹೆಲ್ಪ್ ಅಂತ ಖಂಡಿತ ಬರೋದಿಲ್ಲ.
You are spreading knowledge ಅಲ್ವಾ?
See, they are they already have knowledge.
ಹ್ಞೂ ಹ್ಞೂ ಹೌದು.
ಅದನ್ನ ಒಂದು ಡೈರೆಕ್ಷನ್ ಕೊಡ್ತಾ ಇದ್ದೀನಿ ಅಷ್ಟೇ. I am not helping them, I am only a means.
ಹ್ಞೂ ಹ್ಞೂ ಹ್ಞೂ
ರೋಡಲ್ಲಿ ಹೋದಾಗ ನಿಮಗೆ ಮೈಲಿಗಲ್ ಸಿಗುತ್ತಲ್ಲ, ಆ ಥರ ಕೆಲಸ ಮಾಡ್ತಾ ಇರೋದು ನಾನು.
ಸೂಪರ್ ಸೂಪರ್ ಮ್ಯಾಮ್.
ಹ್ಞೂ
ಆ್ಯಂಡ್ ಇವಾಗ ಆಫ್ಲೈನ್ ಇಲ್ಲಿರೋರು, ಈ Shivakote ಏನು ಏರಿಯಾ ಇದೆ, ಇಲ್ಲಿಂದ ಜನ ಇವ್ರು ಬರ್ತಾರೆ ಮಕ್ಕಳು.
ಹ್ಞೂ
ಇವಾಗ ಆನ್ಲೈನಲ್ಲಿ ಯಾರಾದರೂ ನಿಮ್ಮನ್ನು ನೋಡಿ ಇಂಟ್ರೆಸ್ಟ್ ಆಗಿ ಅವ್ರು ಕಲಿಬೇಕು ಅಂದ್ರೆ ಅವ್ರಿಗೇನಾದ್ರು ಅಪಾರ್ಚುನಿಟಿ ಏನಾದ್ರು ಸಿಗ್ತೈತಾ ಅಂತ?
ಇಲ್ಲಿವರೆಗೂ ಅದಕ್ಕೆ ಕೈ ಹಾಕಲಿಲ್ಲ, ಯಾಕಂದರೆ ಇದರಲ್ಲೇ ಟೈಮ್ ಸರಿ ಹೋಗುತ್ತೆ ನನಗೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಬಾಕಿ ಟೈಮಲ್ಲಿ ನನಗೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆಲ್ಲ ಹೆಲ್ಪ್ ಮಾಡ್ತೀನಿ ನಾನು ಪ್ರಾಜೆಕ್ಟ್ ವರ್ಕಿಗೆ.
ಹೌದಾ?
ಸೊ ಅವ್ರಿಗೆ ಆನ್ಲೈನ್ ಹೆಲ್ಪ್ ಎಲ್ಲ ಮಾಡ್ತಾ ಇರ್ತೀನಿ. ಅದರಿಂದ ಇದನ್ನು ಶುರು ಮಾಡಿಲ್ಲ.
ಓಕೆ ಓಕೆ ಇಂಜಿನಿಯರ್ ಸ್ಟೂಡೆಂಟ್ಸಿಗೂ ಮಾಡ್ತೀರಾ?
ಅವ್ರು ಪ್ರಾಜೆಕ್ಟ್ ವರ್ಕ್ ಇದ್ದಾಗ ಮಾಡಲೆಲ್ಲ ಮಾಡಬೇಕು ಅಂದರೆ ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ನಾನು.
ಹೌದು ಹೌದು ಹೌದು. ಹಾಂ, ಗ್ರೇಟ್. ನಿಮ್ದು ಆ್ಯಕ್ಚುಲಿ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನು ಹೇಳಿದ್ರಿ ಮೇಡಮ್ ನೀವು? ಪಿ ಎಚ್ ಡಿ
<laughs>
M A English literature, P H D also in English literature and education.
ಹಾಂ. So completely it comes to ಇದು ಏನೋ ಲ್ಯಾಂಗ್ವೇಜಸ್, ಭಾಷೆ, ಹಾಂ, ಕಡೆ ಇದ್ರ ಬರುತ್ತೆ.
Academics. ಹೌದು
ಬಟ್ ಇಂಜಿನಿಯರ್ ಸ್ಟೂಡೆಂಟ್ಸ್ಗೂ ನೀವು ಹೆಲ್ಪ್ ಮಾಡ್ತೀರಾ, which is ಟೆಕ್ನಿಕಲ್.
ಹೌದು. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಯಾಕೆ ಹೆಲ್ಪ್ ಮಾಡ್ತೀನಿ ಅಂದರೆ, ನಾನು ಮೂಲತಃ ಓದಿದ್ದು ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸ್.
ಹಾಂ. ಓ.
ಹದಿನೇಳು ವರ್ಷ ಲೆಕ್ಚರರಾಗಿ ಕೆಲಸ ಮಾಡಿದೆ ನಾನು.
ಹಾಂ ಹಾಂ ಹಾಂ.
ಅಯ್ಯಪ್ಪನ್ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಸೆಂಟರ್ ಅಂತ ಇದೆ ಜೆ ಸಿ ನಗರಲ್ಲಿ, ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ ಜೆ ಟಿ ಒ ಆಗಿ.
ಹಾಂ ಹಾಂ. ಓ.
ಸೊ ಹಾಗಾಗಿ ಇಂಜಿನಿಯರಿಂಗ್ ಒಲವು ಅಲ್ಲಿ.
ಓಕೆ.
ಅದಕ್ಕಿಂತ ಮುಂಚೆ ಮುಂಚೆ ಇಂಜಿನಿಯರಿಂಗ್ ಕಲ್ತಿದ್ದು ನಮ್ಮ ತಂದೆಯವರ ವರ್ಕ್ಶಾಪಲ್ಲಿ.
ಓ.
ಆರು ವರ್ಷ ನನಗೆ ಆವಾಗ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಶುರು ಮಾಡಿದಾಗ.
ವರ್ಕ್ಶಾಪಲ್ಲಿ.
ಸೊ ಸೌಟ್ ಹಿಡಿಯೋ ಮುಂಚೆ ನಾ ಹಿಡಿದಿದ್ದು cutting plier.
Wow, that's great actually. Actually ಯಾರು ನಾನು ಇಲ್ಲಿವರೆಗೂ ಲೇಡೀಸ್ ಫಿಮೇಲ್ಸ್ ಬಾಯಲ್ಲಿ ಮಾತು ಕೇಳೇ ಇಲ್ಲ, ಫಸ್ಟ್ ಹಿಡಿದ ಕಟಿಂಗ್ ಪ್ಲೇಯರ್ ಅಂತ.
ಹೌದು.
ಇವಾಗ ನಾ ಏನು ಕ್ವಶನ್ ಕೇಳ್ಬೇಕಂದ್ರೆ ಮೇಡಮ್ ನಾವು ನಿಮಗೆ ಏನು ಬರಂಗಿಲ್ಲ ಅಂತ ಕೇಳ್ಬೇಕು ನಾವು.
ಇಲ್ಲಿ ಎಷ್ಟೋ ಎಷ್ಟೋ ಇದು ಬರಲ್ಲ ನನಗೆ, ವಿಷಯಗಳಿದೆ.
<laughs>
ಯಾವುದು ಈಗ ಅಕೌಂಟ್ಸ್ ಕೇಳಿದ್ರೆ ನನಗೆ ತಲೆ ಬುಡ ಗೊತ್ತಾಗಲ್ಲ.
ಬಟ್ ಸ್ಟಿಲ್ ಅದಕ್ಕಿಂತ ಮೀರಿದ ಮೇಡಮ್ ನೀವು ಮಾಡ್ತಿರೋದು, ಏನು ಮಾಡ್ತಿದ್ದೀರಾ ಅದನ್ನು we are very thankful to you actually ಹೇಳಬೇಕು ಅಂತಲ್ಲ.
I am thankful ನೀವು ಬಂದಿದ್ದು ಇಷ್ಟೆಲ್ಲ ನಾ ನಮ್ಮ ಈ ಮಕ್ಕಳಿಗೆಲ್ಲ ಎಕ್ಸ್ಪೋಜರ್ ಕೊಟ್ಟಿದ್ದು ನಮ್ಮ ಭಾಗ್ಯ.
ಇಲ್ಲ, ಲೈಕ್
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತ. ಸೊ ನಾನು ಇಲ್ಲಿ ಈಗ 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 ತಾನೇ ಇಂಟ್ರೊಡಕ್ಷನ್ ಕೊಟ್ಟರಲ್ಲ ಲತಾ ಅಂತ, ಅವರ ಹಸ್ಬೆಂಡ್ ಮಾತಾಡುವಾಗ ನಾನು ಸೀತಾರಾಮರಾವ್ ಅವರು big orthopaedic in K M C ಮಂಗಳೂರಲ್ಲಿ.
ಹ್ಞೂ.
ಆರ್ಥೋಪೆಡಿಕ್ ಅಂದರೆ ಮೂಳೆ ತಜ್ಞ ಅಂತಾರೆ, ನಿಮ್ಗೆ ಗೊತ್ತಿರ್ಬೋದು.
ಕೆ ಎಮ್ ಸಿ ಹಾಸ್ಪಿಟ್ಲ್, ಹೌದು.
ಹಾಂ, ಅವರು ಸಾಕಷ್ಟು ಬುಕ್ಗಳು ಹೊರಗಡೆ ಬಂದಿದೆ. ಅವರ ಆಥರ್ ಆಲ್ಸೋ.
ಹ್ಞೂ ಹ್ಞೂ ಹ್ಞೂ
ಅವರ ಆರ್ಟಿಕಲ್ಗಳು ರೆಗ್ಯುಲರ್ ಆಗಿ ಉದಯವಾಣಿ ಆ್ಯಂಡ್
ಹ್ಞೂ ಹ್ಞೂ.
ತರಂಗ,
ತರಂಗ
ತರಂಗದ.
ಸುಧಾ,
ಎಲ್ಲ ಬರ್ತೀನಿ. ನೀವು ದಯವಿಟ್ಟು ಓದಿ, ಎಲ್ಲಾದ್ರೂ ಸಂದರ್ಭ ಸಿಕ್ಕಿದರೆ ಡಾಕ್ಟರ್ ಸೀತಾರಾಮರಾವ್ ಅಂತ ಒಂದು ಆರ್ಟಿಕಲ್ ಬರ್ತಾ ಇರುತ್ತೆ, ದಯವಿಟ್ಟು ಓದಿ.
ಹ್ಞೂ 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 ಹ್ಞೂ
ಅಂತ ಒಂದು ನಿಪುಣ ಅದರಲ್ಲೆಲ್ಲ is the famous ಇದು ಯಾವುದು ಆರ್ಥೋಪೆಡಿಕ್ ಅಂದರೆ ಮೂಳೆ ತಜ್ಞ ಕೆ ಎಮ್ ಸಿಯಲ್ಲಿ ಈಗ ಪ್ರೆಸೆಂಟ್ ಇದ್ದಾರೆ.
ಹ್ಞೂ
ಈಗ ರಿಟೈರ್ಡ್, ಬಟ್ ಈಗಲೂ ಹೋಗ್ತಾ ಇದ್ದಾರೆ.
ಹ್ಞೂ. ಓಕೆ.
ಅವರು ಒಂದು ಕೊಡುಗೆ ಇದ್ದಾನೆ ಅಂತ ಅನ್ಬೋದು. ನಾನು ಒಂದು ವರ್ಡ್ ಚಿಕ್ಕದಾಗಿ ಹೇಳ್ಬೇಕಿದ್ರೆ ಕಲಿಯುಗದ ಕರ್ಣ ಅಂತ ಅನ್ಬೋದು.
ಹಾಂ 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 ಹಾಂ. ಹೊಸ್ದಾಗಿ ಏನು ಈ ಯುವ ಪೀಳಿಗೆಗೆ ಹೊಸ್ದಾಗಿ ಏನು ಮದುವೆ ಆಗತ್ತೆ, ಎಕ್ಸಾಂಪಲ್ ಇಲ್ಲೇ ಅದಾರ ನಮ್ಮ ಹುಡುಗಿ, ನೆಕ್ಸ್ಟ್ ಟೂ ಮಂತ್ಸ್ ಒಳಗೆ ಮದುವೆ ಆಗ್ತೈತಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹೆಂಗೆ ಜೀವನ ಅಂದ್ರೆ ಏನು, ಮದ್ವೆ ಅಂದ್ರೆ ಏನು, ಈ ಸಂಸಾರ ಅಂದ್ರೆ ಏನು, ನಿಮ್ಮ ಪ್ರಕಾರ ಏನು ಸಿಂಗಲ್ ಸಿಂಪಲ್ ವರ್ಡ್ನ ಹೇಳ್ಬೇಕು?
ಅದಕ್ಕೆ ಫಾರ್ಮ್ಯುಲಾ ಅಂತ ಇಲ್ಲ, ಯಾವುದಕ್ಕೂ ಫಾರ್ಮ್ಯುಲಾ ಇಲ್ಲ.
ಹೌದು, I agree. ಹೌದು.
ಅವ್ರಿಗೆ ಏನು ಸಿಚುವೇಶನ್ ಎದುರಿಸ್ತಾರೆ ನಮಗೆ ಗೊತ್ತಾಗಲ್ಲ.
ಹಾಂ.
ಸೊ ಏನು ಬಂದರೂ ಧೈರ್ಯವಾಗಿ ಎದುರಿಸ್ಬೇಕು ಅಷ್ಟೇ. ನೀವು ಹೇಗಿದ್ದೀರೋ ಕೊನೆವರೆಗೂ ಹಾಗೇ ಇರಿ. ಯಾರಿಗೋಸ್ಕರ ನೀವು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ. Be yourself.
ಹ್ಞೂ ಹ್ಞೂ.
ನಾನು ಈಗ we have been happily married for fourteen years.
Fourteen years.
Yes, I have not change anything in myself. How I was, I am.
It's because ಹ್ಞೂ ಹ್ಞೂ
ಅವರಲ್ಲೂ ಹಾಗೆ, ನಾನೇನು ಚೇಂಜಸ್ ಬಯಸಲ್ಲ, because I love him the way he is. So you don't have to change for somebody.
ಹ್ಞೂ ಹ್ಞೂ. True word.
ಇನ್ನೊಂದು ನಾನು ಹೇಳ್ಬೇಕಂತ ಇದ್ದೀನಿ, ಇನ್ನೊಂದು ಹೇಳ್ಬೇಕಂತ ಇದ್ದೀನಿ.
ಹ್ಞೂ.
ಈಗ ನೀವು ನಾನೇ ನಿಮ್ಮ ಚಾನಲ್ ಯಾವುದು Rashmi Muttu Janapada Premigalu, ಇದು ಎಲ್ರಿಗೂ ಗೊತ್ತು, ಎಲ್ಲ ಬಾಯಲ್ಲಿ ಇದೆ, ಎಲ್ಲರ ಬಾಯಲ್ಲಿದೆ.
By
ಓ.
ಯಾರು ನೋಡಿದ್ರೆ ಎಲ್ಲ ನೋಡಿದ್ರೆ ತಾನೇ ಅದು ಆ, ನೋಡಿದಾರೆ ಹಾ?
Great.
ನಿಮ್ಮ ನಿಮ್ಮ ನಾನು ಅಂತೂ ದೊಡ್ಡ ಫ್ಯಾನ್ ಆಗ್ಬಿಟ್ಟಿದ್ದೀನಿ ಯಾರು ನಿಮ್ದು.
Thank you so much. ಅಯ್ಯೋ ಸರ್, ಇಷ್ಟು ದೊಡ್ಡ ಮಾತು ಹೇಳ್ಬಿಡ್ರಿ.
ಯಾಕಂದ್ರೆ ನಿಮ್ದು ಇಂಟ್ರೊಡಕ್ಷನ್, ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್, ನೆಕ್ಸ್ಟ್ ಅವರ ಹಾಡುಗಳು ಆ, ಅಲ್ಲಿಗೆ ಸಿಂಕ್ ಆಗುವಂಥದ್ದು, ಒಂದೊಂದು ಮ್ಯೂಸಿಕ್ ಸಿಂಕ್ ಆಗುವಂಥ ನಂಗೆ ತುಂಬಾ ಇಷ್ಟ ಆಯಿತು. ಇನ್ನೊಂದು ನಿಮ್ಮ ಸ್ವಾಮಿಕ ಹಾಡುಗಳು, ನೀವು ರಚನೆ ಮಾಡಿರುವಂಥದ್ದು ಜನಪದ ಹಾಡುಗಳು ಅಂತೂ ಎಕ್ಸ್ಟ್ರಾ ಆರ್ಡಿನರಿ.
ಲಿರಿಕ್ಸ್
ಅದ್ರ ಬಗ್ಗೆ ಹೇಳುವಂಗಿಲ್ಲ. ಯಾಕೆ ಗೊತ್ತಾ? ನಿರೂಪ್ ನಿಮ್ ನಿರೂಪಣೆ, ಅವರ ಹಾಡು, ಅವರ ಹಾಡಲ್ಲಿ ಏನೋ ಒಂಥರ ಅಟ್ರಾಕ್ಷನ್ ಅಂತ ಏನಂತಾರೆ, ಜೇಂಕಾರ ಅಂತಾರೆ ಅದಕ್ಕೆ ಕನ್ನಡದಲ್ಲಿ, ಸೆಳೆತ, ಜೇಂಕಾರ ಬಹಳ ಚೆನ್ನಾಗಿದೆ.
ಸೆಳೆತ ಇದೆ, ಒಂದು ಸೆಳೆತ ಇದೆ ನಿಮ್ಮ ವಾಯ್ಸಲ್ಲಿ.
Thank you, thank you sir.
ಅದೆಲ್ಲರೂ ಮೆಚ್ಚಬೇಕಾಗುತ್ತೆ. ಇನ್ನೊಂದೇನು, ಸ್ವಾಮಿಕ್ ಎಲ್ಲರೂ ನಿಮ್ಮ ನಿರೂಪಣೆ ಎಲ್ಲ ಯಾವುದ್ರಲ್ಲೂ ಕಾಪಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್
ಹ್ಞೂ
ಎಲ್ಲರೂ ಹೇಳ್ತಾರೆ ಕನ್ನಡಕ್ಕೆ ಹೋರಾಡಬೇಕು ಅಂತ.
ಹೇಳ್ತೀನಿ.
ಹ್ಞೂ
ನಿಜಕ್ಕೆ ಸೇವೆ ಮಾಡ್ತಾ ಇರೋದು ನೀವು.
ದೊಡ್ಡ
ಸಾಹಿತ್ಯ ಉಳಿಸ್ತಾ ಇದ್ದೀರಾ, ಬೆಳೆಸ್ತಾ ಇದ್ದೀರಾ, ಅದು ಸೇವೆ.
ಈ Rashmi Muttu Janapada Premigalu ಅನ್ನುವ ಒಂದು ಚಾನಲ್ ದಯವಿಟ್ಟು ಎಲ್ಲರೂ ನೋಡಿ, ಯೂಟ್ಯೂಬ್ ಚಾನಲ್ ಅದ್ರಲ್ಲಿ ಬರುವ ಹಾಡು ಎಲ್ಲ ನೋಡಿ. ಈ ಯುವ ಪ್ರತಿಭೆಗಳಿಗೆ ದಯವಿಟ್ಟು ನೀವು ಸಪೋರ್ಟ್ ಮಾಡಬೇಕಾಗಿ ವಿನಂತಿ, ಎಲ್ಲ ಎಲ್ಲರಲ್ಲಿ ವಿನಂತಿ.
ಹಾಡು ಕೇಳಿ.
ಇವಾಗ ಏನಂದ್ರೆ ಈ ಅಂತರ್ಜಾಲ, ಏನು ಮೊಬೈಲು, ಟಿ ವಿ, ಮಕ್ಳು ಭಾಳ ಅದ್ರಾಗ ಇನ್ವಾಲ್ವ್ ಆಗ್ಬಿಟ್ಟಾರೆ. ಅವರಷ್ಟೇ ಅಲ್ಲ, ಇವಾಗ ಹೊಸ ಪೇರೆಂಟ್ಸ್ ಏನು ಅದಾರ, ಏನು ಡ್ಯೂಟಿ ಮುಗಿಸೋದು ಮೊಬೈಲ್ನಾಗ, ಹುಡುಗರಿಗೂ ಊಟ ಮಾಡ್ಬೇಕಂದ್ರೆ ಮೊಬೈಲ್. ಅಂಥದ್ರಾಗ ನೀವೀಗ ಲೈಬ್ರರಿ, ಸೊ ಹುಡುಗರು ಎಷ್ಟು ಇಂಟ್ರೆಸ್ಟ್ ತೋರಿಸ್ತಾರೆ, ಮೊಬೈಲ್ಗಿಂತನೂ ಇಂಟ್ರೆಸ್ಟಿಂಗ್ ಅವ್ರಿಗೆ ಆಗೇತಿ, ಹೆಂಗೆ ಆಗೇತಿ ನಿಮ್ಮ ಅನಿಸಿಕೆ?
ಇಲ್ಲಿ ಕೂರೋ ಎರಡು ಗಂಟೆ ಅವರಿಗೆ ಮೊಬೈಲ್ ಆಕ್ಸೆಸ್ ಇಲ್ಲ.
ಇಲ್ಲ,
They are totally cut off.
ಹ್ಞೂ
ಇಲ್ಲಿ ಅದಕ್ಕೆ ನಾನು ಇಲ್ಲಿ ಯಾವ ಕಂಪ್ಯೂಟರ್, ಲ್ಯಾಪ್ಟಾಪ್ ಯಾವುದು ಇಟ್ಟಿಲ್ಲ.
ಓಕೆ, ಹೌದು,
ಸೊ ಏನಿದ್ರು ಅವ್ರು ಕಮ್ಯುನಿಕೇಶನ್ ಮಾಡಬೇಕು, ಫ್ರೀ ಕೆಲಸ ಮುಗಿದ ತಕ್ಷಣ ಬುಕ್ ಓದಬೇಕು ಅಷ್ಟೇ.
ಹಾಂ, ಹ್ಞೂ ಹ್ಞೂ ಹ್ಞೂ
ನೀವು ಬೇಕಾದ್ರೆ ಕೇಳ್ಬೋದು, ಯಾರಿಗೂ ಇಲ್ಲಿ ಅಲೌಡ್ ಇಲ್ಲ, No electronic devices.
ನೋ ಎಲೆಕ್ಟ್ರಾನಿಕ್ ಡಿವೈಸಸ್ ಇಲ್ಲಿ.
ಕೇಳ್ಬೋದು ಒಬ್ಬರನ್ನು interview ಮಾಡ್ಬೋದು.
ಎಷ್ಟೋ ಜನ ಸಜೆಸ್ಟ್ ಮಾಡಿದ್ರು ಈ ಲೈಬ್ರರಿ ಮಾಡಿ ಅಂತ.
ಹಾಂ ಹಾಂ,
I am dead against it, ಬೇಡ ಅಂತ.
Very good.
ಯಾಕಂದ್ರೆ ಒನ್ ಇಂಟೆನ್ಷನ್ is ಇವರು ಅಷ್ಟು ಹೊತ್ತು ಯಾವ ಗ್ಯಾಜೆಟ್ಸ್ ಮುಟ್ಕೂಡ್ದು, ಅದರ ಇನ್ಫ್ಲೂಯೆನ್ಸ್ ಬೇಡ.
ಹ್ಞೂ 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 ಹ್ಞೂ
ಹಾಗಾಗಿ ಅದು ಇರಲಿ, ಅದು ಅದು ತುಂಬ ಸ್ವಚ್ಛಂದವಾಗಿರಬೇಕು ಅವ್ರು ಕಲಿಯುವಂಥ ಒಂದು ಎನ್ವೈರ್ಮೆಂಟ್ ಏನಿದೆಯೋ.
ಹೌದು ಹೌದು. ಸೊ ಮೇಡಮ್, ನೀವು ಇಲ್ಲಿ ಏನೇನು ಹೇಳ್ಕೊಡ್ತೀರಿ ಅಂದ್ರೆ?
ಇಲ್ಲಿ ಮೂಲತಃ caligraphy ಹೇಳ್ಕೊಡ್ತೀನಿ. ಸೊ ಅದರಲ್ಲಿ ಬೇರೆ ಬೇರೆ ವೆರೈಟಿ ಇದೆ.
ಹಾಂ ಹಾಂ
ಡೂಡಲ್ caligraphy ಬರುತ್ತೆ, ಫಾ caligraphy ಹೇಳ್ಕೊಡ್ತೀನಿ, ಡಬಲ್ ಪೆನ್ಸಿಲ್, ಎರಡು ಪೆನ್ಸಿಲ್ ಒಟ್ಟು ಕಟ್ಟಿಬಿಟ್ಟು ಬರೆಯೋದು, S, ink pen.
ಹ್ಞೂ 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 ಓಹೋ, Okay,
ಆಮೇಲೆ ಗ್ಲಾಸ್ ಪೆನ್ ಇತ್ತೀಚೆಗೆ ಶುರು ಮಾಡಿದ್ದೀನಿ.
Glass pen.
ಹೌದು, ಅದು ಸಾಧಾರಣ ಹೊಸದದು.
ಹಾಂ ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಇಯರ್ ಕಲಿಯುವಂಥದ್ದು oblique pen ಅಂತ, Something like this, ಈ ಥರ ಇರುತ್ತೆ
oblique pen, okay. ಹಾಂ ಹಾಂ ಹಾಂ
ಆಬ್ಲಿಕ್ ಪೆನ್ ಅಂತ. ಇದು ಒಂದು ಸ್ವಲ್ಪ ಕಷ್ಟ ಬರೆಯೋದು.
ಓಕೆ.
ಸೊ ಬಾಕಿದೆಲ್ಲ ಕಲ್ತ ಮೇಲೆ ಇದು ಕೊನೆಯದಾಗಿ ಹೇಳ್ಕೊಡೋಂಥದ್ದು.
ಹ್ಞೂ ಹ್ಞೂ ಓಹೋ,
ಇದು ಓಲ್ಡ್ ಇಂಗ್ಲಿಷ್ ಆಲ್ಫಬೆಟ್ ಬರೀತಾ ಇದ್ದಿದ್ದು.
ಓಕೆ. ಸೊ ಇದ್ರ ಇದೇನು ಯೂಸ್ ಮೇಡಮ್ ಆ್ಯಕ್ಚುಲಿ ನಮ್ಗೆ ಇದರಿಂದ ಏನು ಉಪಯೋಗಗಳಾಗುತ್ತೆ?
ಬೇಸಿಕಲಿ ಇವ್ರಿಗೆ handwriting ಇಂಪ್ರೂವ್ ಆಗುತ್ತೆ, mainly hand writing Improve ಆಗುತ್ತೆ, ಕ್ರಿಯೇಟಿವಿಟಿ, ಪ್ರಾಜೆಕ್ಟ್ ವರ್ಕ್ ಎಲ್ಲ ಇರುತ್ತಲ್ಲ, ಪ್ರತಿಯೊಂದು ಪ್ರಿಂಟ್ಔಟ್ ತೆಗಿಯೋ ಬದಲು ಇವರೇ ಅದನ್ನು ಡಿಸೈನ್ಸ್ ಜನರೇಟ್ ಮಾಡ್ಬೋದು.
Okay, hand writing. ಹ್ಞೂ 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 ಹೌದು. ಹ್ಞೂ ಹ್ಞೂ yeah, which indirectly helps in brain development as well.
Yes, definitely brain development, coordination with brain and hand, speed, concentration, focus ಎಲ್ಲನೂ ಇಂಪ್ರೂವ್ ಆಗುತ್ತೆ.
Okay. ಹ್ಞೂ ಹ್ಞೂ yeah, ಹ್ಞೂ ಹ್ಞೂ ಹೌದು ಹೌದು.
Other than that I also teach them ಇಂಡಿಯಾದು ಟ್ರೈಬಲ್ ಆರ್ಟ್ ಫಾರ್ಮ್ಸ್, ವರ್ಲಿ ಇರ್ಬೋದು, ಗೋಂದ್, ಸಂತಲ್, ಚಿತ್ರಕಥಿ, ಮಧುಬನಿ.
ಓಹೋ, ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ
Five art art forms basics ಹೇಳ್ಕೊಡ್ತೀನಿ.
ಓಕೆ.
ಏನು ಮಣ್ಣು?
ಹಾಂ, ಮಂಡಲ.
ಮಂಡಲ ನೋಡಿ, ಗುರು ಮರೆತರು ಶಿಷ್ಯರು
ಹಾಂ ಹಾಂ ಮಂಡಲ.
ಎಸ್,
ಬರ್ತಿಲ್ಲ ಅವರು.
ಶಿಷ್ಯರು
ಮಂಡಲ ಇದೆ.
ಮಂಡಲ.
ಇನ್ನು ಅದರಲ್ಲಿ ಕೂಡ ಡಾಟ್ ಮಂಡಲ ಅಂತ ಬರುತ್ತೆ, ಬರೀ ಡಾಟ್ಸ್ ಅಲ್ಲಿ ಮಂಡಲ ಬರೆಯೋದು.
ಹಾಂ, Okay
I will start that shortly.
Okay. ನಾನು ಜಾಯ್ನ್ ಆಗ್ಬೋದಾ ಮೇಡಮ್ ಕ್ಲಾಸ್ಗೆ?
ಖಂಡಿತ ಖಂಡಿತ, ಎನಿ ಟೈಮ್.
ನಮ್ಮ ಪುಣ್ಯ ಅಂತ ಅನ್ಬೋದು Bangalore
ಸರಿ.
ಕಂಡೀಷನ್ ಒಂದೇ, ಫೀಸ್ ಎಷ್ಟು ಅಂತ ನೀವು ಕೇಳಬಾರ್ದು, ಏನು ಹೊತ್ಕೊಂಡು ಬರಬಾರ್ದು
ಹಾಂ,
ಅಷ್ಟೇ
ಒಟ್ನಲ್ಲಿ ಹೊತ್ಕೊಂಡು ಹೋಗ್ಬೇಕು ಇಲ್ಲಿಂದ, ಅದೇ ಕಾನ್ಸೆಪ್ಟು.
ಅಷ್ಟೇ.
ಅಲ್ಲ.
ಸೊ ಇಷ್ಟು ಲತಾ ಮೇಡಮ್ ಅವರ ಕಿರುಪರಿಚಯ ಆಗಿತ್ತು. ಇದು ಭಾಗ ಒನ್ನಲ್ಲಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆ್ಯಡ್ ಮಾಡಿದ್ದೀನಿ. ಸೊ ಪಾರ್ಟ್ ಟು, ಭಾಗ ಎರಡರಲ್ಲಿ ನಾನು ಮಕ್ಕಳ ಇಂಟ್ರ್ಯಾಕ್ಷನ್ಸ್ ಮತ್ತು ಮಕ್ಕಳ ಪೇರೆಂಟ್ಸು ಸತ್ಯಕಲ್ಲಿ ಬರ್ತಾರೆ, ಅವ್ರ ಇಂಟ್ರ್ಯಾಕ್ಷನ್ಸ್ನ ಆ್ಯಡ್ ಮಾಡ್ತೀನಿ. ಅದನ್ನು ನೋಡೋದು ತಪ್ಪದೇ ಮರಿಬ್ಯಾಡ್ರಿ. ಬಾಯ್ ಬಾಯ್, ಎಲ್ಲರೂ ಆರಾಮಿರಿ.